ಇದಕ್ಕೂ ಇದು ಮನೆ ಕೊಡು ಕೊಡು. ಮತ್ತೆ ಬನ್ನ ಅಲ್ಲಿ ಅಲ್ಲಿ ಇಲ್ಲಿ. ಇದು ನಾನು ಹ್ಮ್ ಮನೆ ಅಮ್ಮ ಕಬಾಲ್ ಎಕ್ಕಲ ಬಟ್ಟೆ ಕವರ್.
ಲೇ ಪಾಪ ಪಾಪ.
Thank you Lofi brother, thank you so much ಲೈವಿಗೆ join ಆಗಿರೋದಕ್ಕೆ. Live ಮಾಡೋದು ಬೇಡ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ, ಬಟ್ ಆಮೇಲೆ ಮಾಡೋಣ ಅನ್ನಿಸ್ತು. ಸೊ ಹಾಗಾಗಿ ಇವತ್ತು late live. Thank you join ಆಗಿರೋರಿಗೆ. Thank you, thank you Lofi brother, thank you so much. Ajju ಅವರು ಹಾಯ್, ಆ್ಯಡ್ your dinner ಅಂತಿದ್ದಾರೆ. ಡಿನ್ನರ್ ಆಯಿತು ಅಜ್ಜು ಅವರೇ, ನಿಮ್ಮದು ಊಟ ಆಯಿತಾ? Thank you Lofi brother, ಊಟ ಆಯಿತಾ? Thank you sister, like done ಅಂತಿದ್ದಾರೆ. Thank you so much sister, ಊಟ ಆಯ್ತು ನಂದು, ನಿಮ್ಮದು ಊಟ ಆಯಿತಾ? ಪಾಕಶಾಲೆ ಸಿಸ್ಟರ್. ಶಿವಾನಂದ್ ಅವರು ಹಾಯ್ ಅಂತಿದ್ದಾರೆ. ಹಾಯ್. ದಯವಿಟ್ಟು ಯಾರು ಬ್ಯಾಡ್ ಕಾಮೆಂಟ್ಸ್ ಮಾಡಬೇಡಿ ಪ್ಲೀಸ್. ಸುರೇಶ್ ಅವರು ಹಾಯ್ ಅಂತಿದ್ದಾರೆ. ಹಾಯ್ ಸುರೇಶ್ ಅವರೇ. ಪಾಕಶಾಲೆ ಅವರು bye, good night, sweet dreams ಅಂತಿದ್ದಾರೆ. Thank you so much ಲೈವಿಗೆ join ಆಗಿದ್ದಕ್ಕೆ. ಗುಡ್ ನೈಟ್ ನಿಮ್ಗೂ.
ಅಮ್ಮ ಇದಕ್ಕೋ, ಅಮ್ಮ ಇದಕ್ಕೋ, ಅಮ್ಮ ಇದಕ್ಕೋ.
ಇದು ಅದು ಕೊಡು.
ಓಕೆ, thank you. ಯಾರೆಲ್ಲ ಲೈವಿಗೆ ಜಾಯಿನ್ ಆಗಿದ್ದೀರಾ? ಶಿವಾನಂದ್ ಅವರು ಊಟ ಅಕ್ಕ ಅಂತಿದ್ದಾರೆ. ಊಟ ನಂದಾಯಿತು ಶಿವಾನಂದ್ ಅವರೇ, ನಿಮ್ಮದು ಊಟ ಆಯಿತಾ?
ಮೈ ತಗೋ. ಅಮ್ಮ, ತಗೋ.
ಯಾಕೆ ಸಿಸ್ ನಾನು ನಾನು ಇವಾಗ ಬರ್ತೀರಾ ಆಮೇಲೆ ಬರ್ತೀರಾ ಅಂತ ವೆಯ್ಟ್ ಮಾಡ್ತಾ ಇದ್ದೆ.
ಅಮ್ಮ, ಇದು ಹಾಕು.
ಓಕೆ ಬ್ರದರ್, ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಸೊ ಮಾತಾಡೋಕ್ಕಾಗ ಮಾತಾಡೋಕ್ಕಾಗ್ತಿರ್ಲಿಲ್ಲ, ಹಾಗಾಗಿ ಬೇಡ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ನಾರ್ಮಲಾಗಿ ಚೆನ್ನಾಗೇ ಇರ್ತೀನಿ. ಒಂದು ಸಲ ಅಕ್ಷಿ ಬರೋಕ್ಕೆ ಶುರುವಾದರೆ ಕಂಟಿನ್ಯೂಸ್ ಬರ್ತಾನೇ ಇರುತ್ತೆ ನನಗೆ. ಸೊ ಹಾಗಾಗಿ ಬೇಡ ಬಿಡು ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ನೋಡೋಣ, ಮಲ್ಗೋಷ್ಟ್ರಲ್ಲಿ ಒಂದು ಹತ್ತು ಹತ್ತು ನಿಮಿಷನೋ ಇಪ್ಪತ್ತು ನಿಮಿಷನೋ ಆದರೆ ಅಂತ ಅಂದ್ಬಿಟ್ಟು ಇವಾಗ ಲೈವ್ ಮಾಡ್ತಾ ಇದ್ದೀನಿ.
ಅಮ್ಮ, ಅಲ್ಲೊಂದು ಕವರ್ ಐತೆ.
Thank you Lofi brother. Sis ಏನು ಊಟ? ಊಟ ಇದು ಟೊಮೆಟೊ ಬಾತು.
ಬಿದ್ದೋಗಿತ್ತೆ.
ನೀವೇನು ತಿಂದ್ರಿ ಲೋಫಿ ಅವರೇ?
ಅಮ್ಮ, ಮನೆ ಇದು.
बहन मुझे हिंदी नहीं आती, लेकिन मैं सीखना चाहता हूँ चाहता हूँ मेरा कोई दोस्त हिंदी नहीं जानता।
ಅಮ್ಮ, ಇದಕ್ಕೋ.
हमको भी हिंदी नहीं आता ब्रदर। पल्लेटूರು पेंटरा? हमको भी हिंदी नहीं आता ब्रदर। ಅಣ್ಣಪ್ಪ ಅವರು ಲೈಕ್ ಡನ್ ಅಂತಿದ್ದಾರೆ. Thank you so much. Nice together, nice live, best keyboard. Thank you Annappa ಅವರೇ.
ಅಮ್ಮ.
ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತಿದೆ. ಹಾಯ್ ಅಕ್ಕ, ಊಟ ಆಯಿತಾ ಅಂತಿದ್ದಾರೆ ಮಾಳು ಪೂಜಾರಿ ಅವರು. ಡಿ ಪಿ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಓಕೆ. ಕಡಲೆಕಾಳು ಸಾಂಬಾರು ರೈಸ್ ಅಕ್ಕ. ಓಕೆ ಓಕೆ ಲೋಫಿ ಅವರೇ. ರಾಮ್ ರಾಮ್ ಸಾಗರ್ ಪವನ್ ವರ್ ಪರ್ವನ್ ಹಾಯ್ ಅಂತಿದ್ದಾರೆ. Hi. Network problem. Parashuram hi ಅಂತಿದ್ದಾರೆ. ಓಕೆ. हमको थोड़ा थोड़ा आता ब्रो। <laughs> हमको थोड़ा भी नहीं आता bro. Lofi bro. Hi Sunil brother. Okay, ಯಾರು ಬರಲ್ಲ ಅಂತ ಅಂದ್ಕೊಂಡಿದ್ದೆ. ಧನ್ಯವಾದ ಲೈವಿಗೆ ಜಾಯಿನ್ ಆಗಿರೋರಿಗೆ. Thank you so much Sunil bro. ನಂದು ಊಟ ಆಯಿತು, ನಿಮ್ಮದು ಊಟ ಆಯಿತಾ? Hi Rafa brother, hi, thank you ಲೈವಿಗೆ join ಆಗಿರೋದಕ್ಕೆ Rafa brother. Had your dinner?
ಅಮ್ಮ, ಇದಾತು.
Hi madam ನಮಸ್ತೆ ಅಂತಿದ್ದಾರೆ.
ಅಮ್ಮ, ಇಲ್ಲಿ.
ಬಳ್ಳಿ ಬಾಡಿತು ಹೂವು ಅರಳಿತು.
ಅಮ್ಮ, ಇದಾತಮ್ಮ.
Thank you. ಏನಮ್ಮ ಸುಮ್ಮನೆ ಇರ್ಮಾ.
ಧನ್ಯವಾದ. ನನ್ನ I D ಯಾರಾದರೂ ಹೈಡ್ ಮಾಡಿದ್ರಾ? ಯಾರಿದು? ಅನ್ನಿಯವರು. ನೆಟ್ವರ್ಕ್ ಇಶ್ಯೂ ಹೌದು ಬ್ರದರ್, ನೆಟ್ವರ್ಕ್ ಸರಿ ಇಲ್ಲ, ಗೊತ್ತಿಲ್ಲ ಯಾಕೆ ಹಂಗಾಗ್ತಿದೆ ಅಂತ. ಇವಾಗ ಆ ಥರ ಆಗ್ತಿದೆ. ಮೆಸೇಜ್ ಶೋ ಆಗ್ತಾ ಇಲ್ಲ ನಾನು ಮೇನ್ ಚಾನೆಲ್ ಇಂದ. ಯಾರಿದು? ಅನ್ನಿಯವರು. Okay, when you started live? ಈಗಷ್ಟೇ ಟೆನ್ ಮಿನಿಟ್ಸ್ ಆಗಿದೆ. ಸುನಿಲ್ ಬ್ರದರ್ ಹಾಯ್, ಹಲೋ, ನಮಸ್ತೆ, ಶರಣು ಶರಣಾರ್ಥಿ. ಶಾಪಲ್ಲಿ ಇದ್ದೀನಿ. ಓಕೆ, ಇನ್ನೂ ಶಾಪಲ್ಲೇ ಇದ್ದೀರಾ ಸಿದ್ದು ಬ್ರದರ್? ಲೆವೆಂತ್ ಲೈಕ್ ನಂದು. ಇವಾಗ ಶಾಪ್ ಕ್ಲೋಸ್ ಮಾಡಿ ಊಟ ಮಾಡಿ ಬರ್ತೀನಿ, ಗುಡ್ ನೈಟ್ ಅಂತಿದ್ದಾರೆ. Okay okay brother, thank you so much ಲೈವಿಗೆ join ಆಗಿದ್ದಕ್ಕೆ. Good night. ನಾನು ತುಂಬ ಹೊತ್ತೇನಿರಲ್ಲ, ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೆ. ಓಕೆ ಮೇಡಮ್, ಗುಡ್ ನೈಟ್ ಅಂತಿದ್ದಾರೆ. ಬಳ್ಳಿ ಬಾಡಿತು ಹೂವು ಅರಳಿತು ಅವರು. Thank you. ತುಂಬ ವಾಯ್ಸ್ ಬಂದರೆ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ, ಚಾನೆಲ್ ಡಿಲೀಟ್ ಆಗುತ್ತೆ. ಯಾರಿದು? ಅನ್ನಿ ಅವರು. ಮಲ್ಕೊಳ್ಳೋ ಹುಲಿ, ಸುಮ್ಮನೆ ಯಾಕೋ ಲೈವ್ನಲ್ಲಿ ಮಕ್ಕಳ ವಾಯ್ಸ್ ಬರಬಾರ್ದು ಬರಬಾರ್ದು. ಹೌದು, ಬಟ್ ಅವನು ನಾನು ಈ ಥರ ಮೊಬೈಲ್ ಇಟ್ಕೊಂಡು ಲೈವ್ ಮಾಡ್ತಿದ್ದೀನಿ ಅಂತ ಗೊತ್ತಾದರೆ ಅವ್ರದ್ದು ಜೋರಿರುತ್ತೆ ವಾಯ್ಸಿನ. ಅಣ್ಣಪ್ಪ ಅನಿ ಅಂತ. ಓಕೆ, ಓ ಫಸ್ಟ್ ಸ್ಟಾರ್ಟಿಂಗಲ್ಲಿ ಮೆಸೇಜ್ ಮಾಡಿದ್ರಿ ಅನ್ಸುತ್ತೆ ನೀವು. ಇಲ್ಲ, ಯಾರಿದು ಗೊತ್ತಿಲ್ಲಲ್ಲ. ಓಕೆ, ಹಾಗಿದ್ರೆ ಮ್ಯೂಟ್ ಮಾಡಿ. ಓಕೆ, ಧನ್ಯವಾದ ಯಾರೆಲ್ಲ ಲೈವಿಗೆ ಜಾಯಿನ್ ಆಗಿದ್ದೀರಾ. ಹಾಜರಾತಿ ಮುಗೀತು ಅಕ್ಕ, ನಾನು ಹೋಗ್ಲಾ? ಆಯಿತು ಮಾಳು ಅವರೇ, ಧನ್ಯವಾದ ಲೈವ್ಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿದ್ದಕ್ಕೆ. Thank you Malu ಅವರೇ. ಬ್ಯುಸಿ ಆಗಿಬಿಟ್ಟಿದ್ದೀರಾ ಮಾಳು ಅವರು ಅಷ್ಟೇ, ಸುನೀಲ್ ಬ್ರದರು ಅಷ್ಟೇ. ಇದ್ದಾಗ ಯಾರಿದ್ದೀರಾ ಅಂತ ಗೊತ್ತಿಲ್ಲ. Mister Kashyap Moto vlogger hi ಅಂತಿದ್ದಾರೆ. ಹಾಯ್, ಧನ್ಯವಾದ ಕಶ್ಯಪ್ ಅವರೇ, ಲೈವಿಗೆ ಜಾಯ್ನ್ ಆಗಿರೋದಕ್ಕೆ thank you so much. Like ಮಾಡದೇ ಇರೋರು ಲೈಕ್ ಮಾಡಿ. ಏನಂದ್ರಿ ಕೇಳಿಸಿಲ್ಲ ಸರಿಯಾಗಿ. ಒಂದು ಮೂರು ದಿನ ಅಕ್ಕ ಅಂತಿದ್ದಾರೆ ಮಾಳು ಅವರು. ಓಕೆ ಓಕೆ, ಏನಿಲ್ಲ ಸುನಿಲ್ ಬ್ರದರ್, ನೀವು ಮಾಳು ಇಬ್ಬರು ಬ್ಯುಸಿ ಆಗಿಬಿಟ್ಟಿದ್ದೀರಾ ಅಂತ ಹೇಳಿದೆ. Thank you ಅನ್ನಿ ಅವರೇ, thank you so much support ಮೆಸೇಜಸ್ಗೆ. Subscribers ಕಮ್ಮಿ ಇದ್ದರೂ ಲೈವ್ ವ್ಯೂಸ್ ತುಂಬ ಆಗಿದೆ, ಬಟ್ ಪಾಪು ವಾಯ್ಸ್ ಹುಷಾರ್. ಅಮರೇಶ್ ಪಾಟೀಲ್ ಅವರೇ hi, crazy videos thank you. ಯಾರೆಲ್ಲ ಲೈವಿಗೆ ಜಾಯ್ನ್ ಆಗಿದ್ದೀರಾ? ಮಾಳು ಅವರು ಬಾಯ್ ಅಕ್ಕ, ಗುಡ್ ನೈಟ್ ಅಂತಿದ್ದಾರೆ. ಓಕೆ ಮಾಳು ಅವರೇ, thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಗುಡ್ ನೈಟ್ ನಿಮ್ಗೂ. ಸುನೀಲ್ ಬ್ರದರ್ ಹೌದು ಅಂತಿದ್ದಾರೆ. ಓಕೆ, ಯೂಟ್ಯೂಬ್ ರೂಲ್ಸ್ ತುಂಬ ಇದೆ ಅಂತಿದ್ದಾರೆ ಅನ್ನಿ ಅವರು. Okay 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 brother.
ಶಿವಾನಂದ್ ಅವರು ಹಾಯ್ ಅಕ್ಕ ಅಂತಿದ್ದಾರೆ. ಹಾಯ್ ಶಿವಾನಂದ್ ಅವರೇ, thank you ಲೈವಿಗೆ ಜಾಯಿನ್ ಆಗಿರೋದಕ್ಕೆ. ಅಷ್ಟೊಂದು ಟೈಮ್ ಇರಲ್ಲ ಆ್ಯಕ್ಚುಲಿ ಅಂತಿದ್ದಾರೆ Sunil brother. Okay brother. Live ಮಾಡಿದಾಗ ಫಿಫ್ಟೀನ್ ಮಿನಿಟ್ಸ್ ಮಕ್ಕಳ ವಾಯ್ಸ್ ಬರುದು ಆ್ಯಂಡ್ ಲೈವ್ ಎಂಡ್ ಆಗೋಕ್ಕಿಂತ ಟೆನ್ ಮಿನಿಟ್ಸ್ ಮುಂಚೆ ಮಕ್ಕಳ ವಾಯ್ಸ್ ಬರ್ಬೋ ಬರಬೋದು. ಅರ್ಥ ಆಗಲಿಲ್ಲ. ಫಿಫ್ಟೀನ್ ಮಿನಿಟ್ಸ್ ಮಕ್ಕಳ ವಾಯ್ಸ್ ಬರ್ಬೋದು ಅಂತನಾ? ಲೈವ್ ಎಂಡ್ ಆಗೋಕ್ಕಿಂತ ಟೆನ್ ಮಿನಿಟ್ಸ್ ಮಕ್ಕಳ ವಾಯ್ಸ್ ಬರಬಾರ್ದು ಅಂತನಾ, ಬರ್ಬೋದು ಅಂತನಾ? ಹನಿ ಅವರೇ, ಊಟ ಆಯಿತಾ ನಿಮ್ಮದು ಅಂತ ಕ್ರೇಜಿ ವೀಡಿಯೋಸ್ ಕೇಳ್ತಿದ್ದಾರೆ. ಊಟ ಆಯ್ತು ನಂದು, ನಿಮ್ಮದು ಊಟ ಆಯಿತಾ? Thank you. ಇಷ್ಟು ಜನ ಲೈವಿಗೆ ಜಾಯಿನ್ ಆಗ್ತಾರೆ ಅಂತ ನಾನು ಅಂದ್ಕೊಳ್ಳಿಲ್ಲ. ನಮಸ್ಕಾರ, shubharatri ಶಿವಕುಮಾರ್ ಬ್ರದರ್. ಊಟ ಆಯ್ತು ನಂದು, ನಿಮ್ಮದು ಊಟ ಆಯಿತಾ? ಫಕೀರಪ್ಪ ಹಾಯ್ ಅಂತಿದ್ದಾರೆ. ಹಾಯ್ ಬ್ರದರ್, ಧನ್ಯವಾದ. ಸುನೀಲ್ ಬ್ರದರ್ ಹಾಯ್ ಮಾಡು ಅಂತಿದ್ದಾರೆ, ಅವ್ರು ಹೋದ್ರು ಅನ್ಸುತ್ತೆ ಸುನೀಲ್ ಬ್ರದರ್. ಹಾಯ್ ಮುದ್ದು ತಂಗಿ, ಊಟ ಇವತ್ತೇನು ವಿಶೇಷ ಅಂತ ರಾಘವೇಂದ್ರ ಶೆಟ್ಟಿ ಬ್ರದರ್ ಕೇಳ್ತಿದ್ದಾರೆ. ಊಟ ಇವತ್ತು ಟೊಮೆಟೊ ಬಾತು. ರಾಘವೇಂದ್ರ ಬ್ರದರ್, ನಿಮ್ದೇನು ಊಟ? ಯಾವ ಕನಸು ನಿಜ ಸಿಸ್ ಊಟ ಅಂತಿದ್ದಾರೆ. ಊಟ ಟೊಮೆಟೊ ಬಾತು, ನಿಮ್ಮದು ಊಟ ಆಯಿತಾ? ನಿಮ್ಮ ಲೈನ್ಸ್ ಕವನಗಳಾಗ್ತಿರಲ್ಲ, ತುಂಬ ಚೆನ್ನಾಗಿರುತ್ತೆ. ಯಾವ ಕನಸು ನಿಜ ಅವರೇ? ಅನ್ನಿ ಅವರು ಬರ ಬರಬಾರ್ದುನಾ? ಬರಬಾರ್ದು, ಓಕೆ. ಹಾಯ್ ನಾಗರಾಜ ಅವರು ಹಾಯ್ ಅಂತಿದ್ದಾರೆ. ಪ್ಲೀಸ್ ದಯವಿಟ್ಟು ಯಾರು ಬ್ಯಾಡ್ ಕಾಮೆಂಟ್ಸ್ ಮಾಡಬೇಡಿ, ಹೊಸ್ದಾಗಿ ಜಾಯ್ನ್ ಆಗಿರೋರು ಪ್ಲೀಸ್. ಯಾಕಪ್ಪ ಇಷ್ಟು ಬೇಗ ಮಾಡು ಅಂತಿದ್ದಾರೆ ಸುನೀಲ್ ಅವರು. ಓಕೆ. ಯಾರು ಹೇಳಿದ್ದು ವಾಯ್ಸ್ ಬರಬಾರ್ದು ಅಂತ? ಆ ಥರ ರೂಲ್ಸ್ ಎಲ್ಲ ಇಲ್ಲ ಅಂತ ಕ್ರೇಜಿ ವೀಡಿಯೋಸ್ ಅವರು ಹೇಳ್ತಿದ್ದಾರೆ. ಓಕೆ, ಆಯಿತು ಸಿಸ್ಟರ್. ನಮ್ಮ ಮನೆಯಲ್ಲಿ ಬಿಸಿ ರಾಗಿ ಮುದ್ದೆ. ಸುಮ್ಮನೆ ಮಲ್ಕೊಮ ಒಂದು ಹತ್ತು ನಿಮಿಷ ಲಕ್ಷ ಬರ್ತೀನಿ. ಆಯಿತು ಸಿಸ್ಟರ್, ನಮ್ಮ ಮನೇಲಿ ಬಿಸಿ ರಾಗಿ ಮುದ್ದೆ ಹಸಿ ಮೂಲಂಗಿ ಬಜ್ಜಿ ಸಿಸ್ಟರ್ ಅಂತಿದ್ದಾರೆ. ಓಕೆ. ಮಕ್ಕಳ ವಾಯ್ಸ್ ಅಂದರೆ ಬಂದರೆ ಲೈವ್ ವಾಚ್ ಅವರ್ ಆ್ಯಡ್ ಆಗೋದಿಲ್ಲ ಆ್ಯಂಡ್ ಮೋನೋ ಟೈಮಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತಿದ್ದಾರೆ ಅನಿ ಅವರು. ಓಕೆ, ಲೈಕ್ ಡನ್ ಅಂತಿದ್ದಾರೆ. Thank you so much. ಯಾವ ಕನಸು ನಿಜ ಅವರೇ, thank you. ನಮ್ಮದು ಆಯಿತು ಗೀ ರೈಸ್ ಊಟ. ಓಕೆ, ಕ್ರೇಜಿ ವೀಡಿಯೋಸ್ ಅವರೇ, thank you ಲೈವಿಗೆ ಜಾಯ್ನ್ ಆಗಿರೋದಕ್ಕೆ. ಹಾಯ್ ಪವಿತ್ರ, ಊಟ ಆಯ್ತು ನಂದು ಪವಿ, ನಿಮ್ಮದು ಊಟ ಆಯಿತಾ?
ಕ್ರೇಜಿ ವಿಡಿಯೋ ಮಕ್ಕಳ ವಾಯ್ಸ್ ಅಂತ ಅನಿ ಅವರು ಹೇಳ್ತಿದ್ದಾರೆ. Thank you ಸಿಸ್ ಅಂತಿದ್ದಾರೆ. ಓಕೆ. ನಂದನ್ ಅವರು ನಮಸ್ತೆ ಅಂತಿದ್ದಾರೆ. ನಮಸ್ಕಾರ ನಂದನ್ ಅವರೇ, ಧನ್ಯವಾದ ಲೈವಿಗೆ ಜಾಯ್ನ್ ಆಗಿರೋದಕ್ಕೆ. ಸುನಿಲ್ ಬ್ರದರ್ ಮತ್ತೆ ಸಮಾಚಾರ ಅಂತಿದ್ದಾರೆ. ಸಮಾಚಾರ ಹೇಳಬೇಕು ಸುನಿಲ್ ಬ್ರದರ್. ಹೇಗಿತ್ತು ದಿನ? ಏನು ಊಟ ಮಾಡಿದ್ರಿ ಸುನಿಲ್ ಬ್ರದರ್? ಸ್ಟಾರ್ಟಿಂಗ್ನಲ್ಲಿ ಮಕ್ಕಳ ವಾಯ್ಸ್ ಬಂದು ತುಂಬ ಚಾನಲ್ ಡಿಲೀಟ್ ಆಗಿದ್ದಾವೆ. ಓಕೆ, ಆಮೇಲೆ ನಿಮ್ಮ ಇಷ್ಟ ಸಿಸ್ ಅಂತ ಹೇಳ್ತಿದ್ದಾರೆ. Okay okay brother. Kanchana A V Kanchana A V vlogs hi ಅಂತಿದ್ದಾರೆ. ಹಾಯ್ ಕಾಂಚನ ಅವರೇ, ಧನ್ಯವಾದ ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಶುಭರಾತ್ರಿ ಹೇಗೆ ಆಗುತ್ತೆ ಮೇಡಮ್? ಕಾರ್ಯಕ್ರಮ ಮುಗಿದ ಮೇಲೆ ಶುಭರಾತ್ರಿ, ಕಾರ್ಯಕ್ರಮಕ್ಕೆ ಮುಂಚೆ ಶುಭ ಸಂಜೆ. ಓ okay okay Shivakumar brother. Sis ನನಗೆ ಊಟ ಚಪಾತಿ ಆಗಲ್ಲ, ಕಾಯಿ ಪಲ್ಯ ಸಿಸ್. ಆಗಲ್ ಕಾಯಿ ಪಲ್ಯ. ಓಕೆ ಓಕೆ, ಯಾವ ಕನಸು ನಿಜ ಅವರೇ. ಓಕೆ, ಎಲ್ಲರದ್ದು ಊಟ ಆಯಿತಾ ಅಂತ ಕಾಂಚನ ಅವ್ರು ಕೇಳ್ತಿದ್ದಾರೆ. ಅನಿ ಬ್ರೋ ಆ ಥರ ಏನೂ ಇಲ್ಲ ಅಂತ ಕ್ರೇಜಿ ವಿಡಿಯೋಸ್ ಅವರು ಹೇಳ್ತಿದ್ದಾರೆ. ಮತ್ತು ಊಟ ಏನು ಮೆನು? ಟೊಮೆಟೊ ಬಾತು ಸುನಿಲ್ ಬ್ರದರ್. ಮಾಲ್ತೇಶ್ ಅವರು ಅಕ್ಕ ಊಟ ಆಯಿತಾ ನಿಮ್ಮದು ಅಂತ ಕೇಳ್ತಿದ್ದಾರೆ. ಊಟ ಆಯ್ತು ನಂದು ಮಾಲ್ತೇಶ್ ಅವರೇ, ನಿಮ್ಮದು ಊಟ ಆಯಿತಾ? ಸುನೀಲ್ ಬ್ರದರ್ ಹಾಯ್ ಪವಿತ್ರ ಅಂತಿದ್ದಾರೆ. ಕಾಂಚನ ಸಿಸ್ಟರ್ ಬ್ಲೂ ಕೊಡಿ ಅಂತಿದ್ದಾರೆ. ಓಕೆ ಕೊಡೋಣ ಕಾಂಚನ ಅವರೇ, ಕೊಡ್ತೀನಿ. ಸಪೋರ್ಟ್ ಮಾಡಿ ಕಾಂಚನ ಅವರೇ ನನ್ನ ಚಾನಲ್ಗೂ ಕೂಡ. Divya sister like done, thank you so much sister. ಊಟ ಆಯಿತಾ ದಿವ್ಯಾ ಸಿಸ್ಟರ್? ನಂದನ್ ಅವರು ಲೈಕ್ ಡನ್, ಹನ್ನೆರಡನೇ ಬಹುಮತ. ಧನ್ಯವಾದಗಳು ನಂದನ್ ಅವರೇ. ವೆಂಕಟೇಶ ಅವರು ಗುಡ್ ನೈಟ್ ಮ್ಯಾಮ್ ಅಂತಿದ್ದಾರೆ. ಗುಡ್ ನೈಟ್ ವೆಂಕಟೇಶ ಅವರೇ, ಧನ್ಯವಾದ ಲೈವಿಗೆ ಜಾಯಿನ್ ಆಗಿದ್ದಕ್ಕೆ. ಶಂಕರ ಅವರು ಹಾಯ್ ಅಂತಿದ್ದಾರೆ. ಹಾಯ್ ಶಂಕರ ಅವರೇ, ಧನ್ಯವಾದ ಲೈವಿಗೆ ಜಾಯಿನ್ ಆಗಿರೋದಕ್ಕೆ. ಸಿಕ್ಸ್ ನಿಮ್ಮ ಸಿಸ್ ನಿಮ್ಮ ಲೈವ್ ಅಲ್ಲಿನೂ ಪಾಳೆ ಹಚ್ಚಬೇಕಾ ಅಂತಿದ್ದಾರೆ Divya sister. Okay, no comments ನನಗಿದಕ್ಕೆ. ದಿವ್ಯಾ sister like done ಅಂತಿದ್ದಾರೆ. Thank you so much sister. Sister like done from Bangalore Prakash. Okay, ಧನ್ಯವಾದ ಭಾಗ್ಯ ಪ್ರಕಾಶ್ ಅವರೇ, ಧನ್ಯವಾದ. ನಾನು ತುಂಬ ಹೊತ್ತು ವೆಯ್ಟ್ ಮಾಡಿದ್ದೆ ಮೇಡಮ್, ಲೇಟ್ ಆಯಿತು ಲೈವ್ ಬರೋಕ್ಕೆ. ಇಲ್ಲ ಬ್ರದರ್, ಆ್ಯಕ್ಚುಲಿ ನನಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ಸೊ ಲೈವ್ ಬರೋದು ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ನೋಡೋಣ, ಜಾಯಿನ್ ಯಾರು ಜಾಯಿನ್ ಆಗಲ್ಲ ಅಂದ್ಕೊಂಡೆ ನಾನು ಆ್ಯಕ್ಚುಲಿ ಇವಾಗ ಲೈವ್ ಮಾಡಿ ಸ್ಟಾರ್ಟ್ ಮಾಡಿದ್ದು. ಬಂದಷ್ಟು ಜನ ಬರಲಿ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಬಟ್ ಟಚ್ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ.
Divya sister, thank you so much sister. Kanchana ಅವರೇ, ನನ್ನ ಚಾನೆಲ್ಗೂ ಸಪೋರ್ಟ್ ಮಾಡಿ. Thank you Divya sister. ನಂದು ಊಟ ಆಯಿತು ಅಕ್ಕ ಅಂತಿದ್ದಾರೆ ಮಾಲ್ತೇಶ್ ಅವರು. ಓಕೆ ಹ್ಞೂ ಸಿಸ್, ಡಿನ್ನರ್ ನಂದು ನಂದನ್ ಅವರೇ ಊಟ ಆಯಿತು. ಮಲ್ಲು ವ್ಲಾಗ್ಸ್ ಈ ಚಾನೆಲ್ಗೂ ಕೂಡ ಸಪೋರ್ಟ್ ಮಾಡಿ, ಅವರು ಕೂಡ ರಿಟರ್ನ್ ಸಪೋರ್ಟ್ ಮಾಡ್ತಾರೆ. Day was happy happy happy. Chapati, ಕೊಬ್ಬರಿ ಪಲ್ಯ, rice, sambar. Okay okay brother, happy happy happy, full happy. Raj ಅವರು ಲೈಕ್ ಡನ್ ಅಂತಿದ್ದಾರೆ. ಓಕೆ, ಧನ್ಯವಾದ. ಕಾಂಚನ ಅವರು ಮಾಡಿದ್ದೇನೆ ಅಂತಿದ್ದಾರೆ. Okay, thank you Kanchana sister. Divya sis ನಗ್ತಿದ್ದಾರೆ. Okay sister. Chaitra sister hi, thank you ಲೈವಿಗೆ join ಆಗಿರೋದಕ್ಕೆ. ಕಾಂಚನ ಸಿಸ್ಟರ್ ಖಂಡಿತ ಅಂತಿದ್ದಾರೆ. Okay sister. Nandan ಅವರು ಓಹೋ ನಮಸ್ತೆ ದಿವ್ಯಾ ಸಹೋದರಿ ಅಂತ ನಗ್ತಿದ್ದಾರೆ. ಓಕೆ, ಧನ್ಯವಾದ. ಯಾರೆಲ್ಲ ಲೈವಿಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿದ್ದೀರಾ ಎಲ್ಲರಿಗೂ thank you so much. Maruti bro, ಇವಾಗಷ್ಟೇ live ಶುರು ಮಾಡಿದ್ರಿ ಅನ್ಸುತ್ತಲ್ವಾ? ನಂಗೆ ನೋಟಿಫಿಕೇಶನ್ ಬಂತಲ್ಲ. ಊಟ ಆಯ್ತಾ ಸಿಸ್ಟರ್ ಅಂತಿದ್ದಾರೆ ಚೈತ್ರ ಸಿಸ್ಟರ್. ಊಟ ಆಯ್ತು ನಂದು ಚೈತ್ರ ಸಿಸ್ಟರ್, ನಿಮ್ಮದು ಊಟ ಆಯ್ತಾ? Thank you Maruti brother. Nandan bro ಎಲ್ಲೋ ನಾಪತ್ತೆ ಆಗಿದ್ದೀರಿ ಅಂತ ದಿವ್ಯಾ ಅವ್ರು ಹೇಳ್ತಿದ್ದಾರೆ. ಭೋಜನ ಸೇವೆ ಸೇವನೆ ಮುಗೀತಾ ದಿವ್ಯಾ ಸಹೋದರಿ ಅಂತ ನಂದನ್ ಅವರು ನಗ್ತಿದ್ದಾರೆ. ಬಂದರು ನಮ್ಮ ಅಣ್ಣ ಅಂತ ದಿವ್ಯಾ ಹೇಳ್ತಿದ್ದಾರೆ. ಓಕೆ, ಊಟ ಆಯ್ತಾ ಸಿಸ್? ಊಟ ಆಯ್ತು ನಂದು ಮಾರುತಿ ಬ್ರದರ್, ನಿಮ್ಮದು? ನಿಮ್ದು ಆವಾಗಲೇ ಆಯ್ತಲ್ಲ ದೇವಸ್ಥಾನದಲ್ಲಿ ಗುಡಿಲಿ ಪ್ರಸಾದ ಆಯಿತು ಅಂತ ಆವಾಗಲೇ ಹೇಳಿದ್ರಲ್ಲ. ಆಯಿತು ನಂದನ್ ಬ್ರೋ ಅಂತಿದ್ದಾರೆ. ಓಕೆ, ಲೈಕ್ ಕೊಟ್ಟಿದ್ದೀನಿ sister. Thank you Chaitra sister. ನಿಮ್ಮದು ಲಕ್ ಸ್ಟಾರ್ಟ್ ಆಗಿದೆ ಬಿಡಿ, ಫ್ಯಾನ್ ಫಾಲೋವಿಂಗ್ ತುಂಬ ಆಗಿದೆ. ಅಯ್ಯಯ್ಯೋ ಕ್ರೇಜಿ ಬ್ರದರ್ ಹತ್ರ ಏನೂ ಇಲ್ಲ. ಈಗ ಒಂದು ತ್ರೀ ಡೇಸಿಂದ ವ್ಯೂಸ್ ಚೆನ್ನಾಗಿ ಆಗ್ತಿದೆ ಅಷ್ಟೇ. ಅದಕ್ಕೆ ಮುಂಚೆ ನಾನು ಖಾಲಿ ಹೊಡಿತಾ ಇದ್ದೆ. ಮೂರ್ನಾಲ್ಕು ದಿನ ಲೈವ್ಗೆ ಯಾರು ಬರ್ತಾನೇ ಇರಲಿಲ್ಲ. ಇವಾಗ ಒಂದು ಒಂದು ಎರಡು ಮೂರು ಲೈವಿಂದ ವ್ಯೂಸ್ ಓಕೆ ಅನ್ನೋ ಥರ ಆಗಿದೆ. ಯಾರು ದಿವ್ಯಾ ಸಿಸ್? ಮಾರುತಿ ಬ್ರದರ್ ಯಾರು ದಿವ್ಯಾ ಸಿಸ್ ಅಂತಿದ್ದಾರೆ. ಓಕೆ ಮಾರುತಿ ಬ್ರೋ ಪಾಳೆ ಹಚ್ಚಿ ಬನ್ನಿ ಅಂತ ದಿವ್ಯಾ ಸಿಸ್ಟರ್ ಹೇಳ್ತಿದ್ದಾರೆ. ಓಕೆ, ದಿವ್ಯಾ ಸಿಸ್ ಬ್ಯುಸಿ ಅದಕ್ಕೆ ಬರ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ ನಂದನ್ ಅವರು. Thank you so much brother.
ನೆಟ್ವರ್ಕ್ ಇದೆ. ಪಾಳೆ ಅಂದರೆ ಏನು ದಿವ್ಯಾಕ್ಕ ಅಂತ ಕೇಳ್ತಿದ್ದಾರೆ. ಹಾಯ್ ಅಕ್ಕಯ್ಯ ಅಂತ ನಿಶಾಂತ್ ಕೂರ್ಗ್ ಅವರು ಹೇಳ್ತಿದ್ದಾರೆ. ಹಾಯ್ ಬ್ರದರ್, ಧನ್ಯವಾದ ನಿಶಾಂತ್ ಬ್ರದರ್ ಲೈವ್ಗೆ ಜಾಯಿನ್ ಆಗಿರೋದಕ್ಕೆ. ನೆಟ್ವರ್ಕ್ ಇಶ್ಯೂ ಆಗ್ತಿದೆ. ಕಾಂಚನ ಅವರು ಹೇಳಿ ಅಂತಿದ್ದಾರೆ. ಕಾಂಚನ ಎ ವಿ ವ್ಲಾಗ್ಸ್ ಆ ಚಾನೆಲನ್ನು ಸಪೋರ್ಟ್ ಮಾಡಿ, ಅವರು ರಿಟರ್ನ್ ಸಪೋರ್ಟ್ ಮಾಡ್ತಾರಂತೆ. ಚೀಟಿ ತಗೊಂಡು ಪಾಳೆಗೆ ನಿಲ್ಲುತ್ತೀನಿ ಇರಿ ದಿವ್ಯಾ ಸಿಸ್ ಅಂತ ಮಾರುತಿ ಬ್ರದರ್ ಹೇಳ್ತಿದ್ದಾರೆ. ಓಕೆ, ದಿವ್ಯಾ ಸಿಸ್ ನಗ್ತಿದ್ದಾರೆ. ಅಯ್ಯೋ ದಿವ್ಯಾ ಸಿಸ್ ಅಂತಿದ್ದಾರೆ. ಓಕೆ, ದಿವ್ಯಾ ಸಿಸ್ ನಗಬೇಡಿ, ಪಾಳೆ ಅಂದರೆ ಏನು ಹೇಳಿ ಅಂತ ನಂದನ್ ಅವ್ರು ಹೇಳ್ತಿದ್ದಾರೆ. ಓಕೆ ಓಕೆ, ಮಾಡಿದ್ದೆ ಸಿಸ್ ಮ್ಯೂಟ್ ಲೈವ್ ಹತ್ತು ನಿಮಿಷ ಎಂಡ್ ಮಾಡಿದೆ ಬ್ರೋ. ಹತ್ತು ನಿಮಿಷ ಹತ್ತೇ ಹತ್ತು ನಿಮಿಷ ಆನ್ ಮಾಡಿದ್ರೆ ಹೆಂಗ್ ಬ್ರೋ? ಓಕೆ, ಸಂಪಂಗಿ ಅವರು ಹಾಯ್ ಅಂತಿದ್ದಾರೆ. ಹಾಯ್, ಧನ್ಯವಾದ ಲೈವ್ ಬ್ರೋ ಮೆಸೇಜ್ ಮಾಡೋಕೆ. ನಂಬರ್ ಹಚ್ಚಿ ನಿಲ್ಬೇಕು ಅಂತ ಅಂತ ಹೇಳ್ತಿದ್ದಾರೆ. ಓಕೆ, ಮಾರುತಿ ಉಗಿಯುತ್ತಾಳೆ ಐವತ್ತೆಂಟು ಕೆ ಜಿ, ಆರು ಕೆ ಜಿ. ನಂತರ ಮೇಕಪ್ ತೆಗೆಯುತ್ತಾಳೆ ಮೂವತ್ತು ಕೆ ಜಿ. ಹಾಗಾದರೆ ಅವಳ ಮೇಕಪ್ ತೂಕ ಎಷ್ಟು ಹೇಳಿ ಹೇಳಿ ಜನರೇ, ಎಷ್ಟು ಅಂತ. ಹಾಸ್ ಹಾಸ್ಪಿಟಲ್ಗೆ ತೋರಿಸಿ ಸಿಸ್ ಅಂತಿದ್ದಾರೆ ದಿವ್ಯಾ ಸಿಸ್ಟರ್. ಅಜಯ್ ಅವರು ಏನು ಊಟ ಮಾಡಿದ್ರಿ ಅಂತ ಕೇಳ್ತಿದ್ದಾರೆ. ಟೊಮೆಟೊ ಬಾತ್ ತಿಂದೆ ಅಜಯ್ ಅವರೇ, ನೀವೇನು ಊಟ ಮಾಡಿದ್ರಿ? ಧನ್ಯವಾದ ಲೈವಿಗೆ ಜಾಯಿನ್ ಆಗಿರೋರಿಗೆ. ದಿವ್ಯಾ ಸಿಸ್ ಪಾಳೆಗೆ ಬಂದೆ ನೋಡಿ ಈಗ ಅಂತಿದ್ದಾರೆ Maruti brother. Okay, thank you so much supporting ಮೆಸೇಜಸ್ಗೆ. ನಂದನ್ ಅವರು ಬಾಯ್ ಸಿಸ್ಸು ಅಂತ ಹೇಳ್ತಿದ್ದಾರೆ. ಬಾಯ್ ನಂದನ್ ಅವರೇ, ಧನ್ಯವಾದ ಲೈವಿಗೆ ಜಾಯಿನ್ ಆಗಿರೋದಕ್ಕೆ. ದಿವ್ಯಾ ಸಿಸ್ ರೆಸ್ಟ್ ಮಾಡಿ ಸಿಸ್ ಅಂತ ಮಾರುತಿ ಬ್ರದರ್ ಹೇಳ್ತಿದ್ದಾರೆ. ನಾ thank you ಪ್ರಶಾಂತ ಹೆಸರು ಹೇಳಿದ್ದು, ಪ್ರಶಾಂತ್ ಅನ್ಕೋತಾ ಇದ್ದೀನಿ, ಮರ್ತು ಬಿಟ್ಟಿದ್ದೀನಿ, ಕ್ಷಮಿಸಿ. ಮಾರುತಿ ಬ್ರೋ ಅಂತಿದ್ದಾರೆ ದಿವ್ಯಾ ಸಿಸ್ಟರ್.